ಕಾರ್ಯನಿರತ ಮತ್ತು ನಿವೃತ್ತ ವಿಪ್ರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ Sagara, ವೈದಿಕ ಪರಿಷತ್ ಹಾಗೂ ವಿವಿಧ ವಿಪ್ರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ August 11ರಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. Sagara ದ ಶೃಂಗೇರಿ ಶಂಕರ ಮಠದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಬ್ರಾಹ್ಮಣರಿಗೆ ಸಿಗಬಹುದಾದ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರ ಸಹಕಾರದಿಂದ ಸರ್ಕಾರದ ವಿವಿಧ ಸಮಿತಿಗಳಿಗೆ ನೇಮಕಗೊಂಡಂತಹ ಸಮಾಜದ ಮಹನೀಯರುಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ಸರ್ಕಾರದ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಅಸಗೋಡು ಜಯಸಿಂಹ ಅವರು ಉದ್ಘಾಟಿಸಲಿದ್ದಾರೆ. ಎಲ್ಲಾ ಮಹನೀಯರನ್ನ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಂ ಹರನಾಥರಾವ್ ಅವರು ಅಭಿನಂದಿಸಲಿದ್ದಾರೆ ಎಂದು Sagara ಪಟ್ಟಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾ ನಂಜುಂಡಸ್ವಾಮಿ, ನಾರಾಯಣಮೂರ್ತಿ ಕಾನುಗೋಡು, ರಾಘವೇಂದ್ರ ಪ್ರಸನ್ನ, ಗೋಪಿ ಮತ್ತು ವಿನಾಯಕ್ ಜೋಯ್ಸ್ ಹಾಜರಿದ್ದರು.
ನಂಜುಸ್ವಾಮಿಯ ಪರಿಚಯ ನಮಗೆ ಎಲ್ಲರಿಗೂ ಇದೆ. ಶ್ರೀಯುತ ರಾಘವೇಂದ್ರ ವಿಜಯನಗರದವರು ನಮ್ಮ ಸಂಘಟನೆಯ ಹಿರಿಯರು. ಹಾಗೆ.
ಶಿಫಾರಸಿನ ಮೇರೆಗೆ ನಮ್ಮ ಸಮಾಜದಿಂದ ಒಂದು 12 ಜನನ್ನ ಬೇರೆ ಬೇರೆ ವಿವಿಧ ಸಮಿತಿಗಳಿಗೆ ನೇಮಕ ಮಾಡಿದ್ದಾರೆ. ಅದರಲ್ಲಿ 6 ಜನದ್ದು ಈಗಾಗಲೇ ಅಧಿಕೃತವಾಗಿ ಸರ್ಕಾರಿ ಆದೇಶ ಬಂದಿದೆ. ಒಂದು ಅಧಿಕೃತವಾಗಿ ನೇಮಕಗೊಂಡಂಥವರು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರು BR Jayant ಅವರು ಮತ್ತು Sagara taluk KDP committee ಸದಸ್ಯರಾಗಿ ವೆಂಕಟರಾವ್ ಕಾನ್ಗೋಡ್ ಅವರು ಮತ್ತು Sagara ಸರ್ಕಾರಿ ಪದವಿ ಪೂರ್ವ ಅಭಿವೃದ್ಧಿ ಕಾಲೇಜಿನ ಆಗಿ ಶ್ರೀಧರ ಇಳಿಯವರು ಮತ್ತು ನಗರಸಭೆ ನಾಮನಿರ್ದೇಶನ ಸದಸ್ಯರಾಗಿ ಶ್ರೀಮತಿ ಸರಸ್ವತಿ ನಾಗರಾಜ್ ಅವರು ಮತ್ತು Sagara ನಗರಾಭಿವೃದ್ಧಿ ಪ್ರಾಧಿಕಾರ ಸಮಿತಿ ಸದಸ್ಯರಾಗಿ ಸುರೇಶ್ ಬಾಬು ಅವರು ಮತ್ತು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ವಿಶೇಷ ಕರ್ತವ್ಯಕ್ಕಾಗಿ TP Ramesh ಅವರು ಮತ್ತು ನೇಮಕಾತಿ ನಿರೀಕ್ಷೆಯಲ್ಲಿರುವವರು, ಅಂದರೆ ಇವರದ್ದೆಲ್ಲ ಹೆಸರುಗಳು ಹೋಗಿದೆ ವಿವಿಧ ಸಮಿತಿಗೆ. ಅವರ ಹೆಸರುಗಳು ಕೂಡ shivamogga ಜಿಲ್ಲಾ ಸಹಕಾರ ಸಮಿತಿ ಸದಸ್ಯರಾಗಿ ಸುಬ್ರಾಜ್ ಪೇಟೆ ಸರ ಹೆಗ್ಗೋಡವರು ಮತ್ತು Sagara ಭೂ ನ್ಯಾಯ ಮಂಡಳಿ ಸದಸ್ಯರು PB Srinivas Padavagodu, ಪಡಿತರ ಚೀಟಿ ವಿಜಿಲೆನ್ಸ್ ಸಮಿತಿ ಗಣಪತಿ ಕಾನ್ಗೋಡ್ ಹೆಗ್ಗೋಡು ಮತ್ತು Sagara ಪಶುವೈದ್ಯ ಆಸ್ಪತ್ರೆ ಸಲಹಾ ಸಮಿತಿ ಸುದರ್ಶನ್ KH ವಕೀಲರು ಮತ್ತು ಆರಾಧನಾ ಸಮಿತಿ ಸದಸ್ಯರಾಗಿ ನರಸಿಂಹಮೂರ್ತಿಯವರು ಮತ್ತು ಉಳ್ಳೂರು PHC ಆರೋಗ್ಯ ಸಮಿತಿ ಸದಸ್ಯರಾಗಿ ಗಣಪತಿ ಜಿ ಹೆಗ್ಡೆ ಅವರನ್ನು ನೇಮಕ ಮಾಡಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ಅವತ್ತಿನ ದಿವಸ ಒಂದು ಶುಭ ಹಾರೈಕೆ ಮತ್ತು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಾಗಿದೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಹಿರಿಯರಾಗಿರ್ತಕ್ಕಂಥ ರಾಘವೇಂದ್ರ ಅವರು ವಹಿಸ್ತಾರೆ ಮತ್ತು ಅಭಿನಂದನಾ ನುಡಿಯನ್ನು ನಮ್ಮ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವಾಶಂ ರಾಮಚಂದ್ರ ಭಟ್ರವರು ಮಾಡಲಿದ್ದಾರೆ ಮತ್ತು ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತಿಕೊಪ್ಪ ಹರನಾಥರಾಯರು ನೆರವೇರಿಸಿಕೊಳ್ಳಲಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಶೃಂಗೇರಿ ಶಂಕರ ಮಠದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಅಶ್ವಿನಿ ಕುಮಾರ್ ಅವರು ಭಾಗವಹಿಸಲಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಎಂದಿನಂತೆ ನಮ್ಮೊಡನೆ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಬಾರಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಹಿಂದಿನಿಂದಲೂ ಕೂಡ ಏನು ಮಾನ್ಯ ಕುಮಾರಸ್ವಾಮಿಗಳು ಮತ್ತು yadiyurappa ನವರ ಕಾಲದಲ್ಲಿ ಆದಂಥ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅದನ್ನು ಮುಂದುವರಿಸ್ಕೊಂಡು ಬಂದು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರ ಅವಧಿಯಲ್ಲಿ ಕೂಡ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ಒಂದು ನೂತನ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಅಸಗೋಡು ಜಯಸಿಂಹ ಅಂತ ಅವರು ಕಾಂಗ್ರೆಸ್ ಪಕ್ಷದ ಅತ್ಯಂತ ಹಿರಿಯರು. ಹಾಗಾಗಿ ಅಸಗೋಡು ಜಯಸಿಂಹರವರು Sagara ಕ್ಕೆ ಮೊಟ್ಟ ಮೊದಲ ಬಾರಿಗೆ ನಾಳೆ ಭಾನುವಾರ ಬೆಳಗ್ಗೆ, ಭಾನುವಾರ ಮಧ್ಯಾಹ್ನ ಆಗಮಿಸ್ತಾ ಇದ್ದಾರೆ 4 ಗಂಟೆಗೆ Sagara Sringeri Shankara ಮಠದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಏನೇನು ಸಿಗತ್ತೆ ಅನ್ನುವಂಥ ಸೌಲಭ್ಯಗಳ ಒಂದು ಮಾಹಿತಿ ಕಾರ್ಯಾಗಾರವನ್ನು ನಾವು ಅವತ್ತಿನ ದಿವಸ ಇಟ್ಕೊಂಡಿದ್ದೀವಿ. ಹಾಗಾಗಿ ಆ ಸಭೆಗೆ ಆರ್ಥಿಕವಾಗಿ ಹಿಂದುಳಿದಂಥ ಯಾರು ಅಡಿಗೆ ಭಟ್ರು ಇರ್ಬೋದು, ಬಡಿಸೋರು ಇರ್ಬೋದು, ಪುರೋಹಿತರು ಇರ್ಬೋದು ಮತ್ತು ಸ್ವಾವಲಂಬಿಗಳು ಅಂದರೆ ಸ್ವಂತ ಉದ್ಯೋಗ ನಡೆಸುವಂಥ ಇಚ್ಛೆ ಉಳ್ಳವರು ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿ ವ್ಯಾಸಂಗಕ್ಕೆ, ಉನ್ನತ ವ್ಯಾಸಂಗಕ್ಕೆ ವಿದ್ಯಾರ್ಥಿ ವೇತನವನ್ನು ಅಪೇಕ್ಷೆ ಪಡುವಂಥವ್ರು, ಈ ಎಲ್ಲ ಮಹನೀಯರು ಮತ್ತು ಎಲ್ಲ ಸಮಾಜದ ಹಿರಿಯರು, ಸಜ್ಜನ ಬಂಧುಗಳು ಕೂಡ ಆಗಮಿಸಬೇಕು ಅಂತೇಳಿ ಈ ಮುಖಾಂತರ ವಿನಂತಿಯನ್ನು ಮಾಡ್ತಾ.